ಧಿಕ್ಕಾರ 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 ಧಿಕ್ಕಾರ. ಜಯವಾಗಲಿ, ಜಯವಾಗಲಿ, ನ್ಯಾಷನಲ್ ಜಯವಾಗಲಿ. ನೂರು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಈ ಭೂಮಿಗೆ ಬಂದು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ ನಾಯಕತ್ವವನ್ನು ವಹಿಸಿ ಈ ಬೆಳಗಾವಿಯಿಂದ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಒಂದು ಐತಿಹಾಸಿಕವಾದಂತಹ ದಿನ. ಮಹಾತ್ಮ ಗಾಂಧೀಜಿಯವರು ಎಲ್ಲ ನನ್ನ ಶಾಸಕ ಮಿತ್ರರುಗಳೇ, ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಎಲ್ಲ ಬಂದು
ಒಂದ್ ಕಾಲದಲ್ಲಿ ನೂರು ರೂಪಾಯಿ ಶೇರ್, ಅದು ಹತ್ತು ರೂಪಾಯಿ ಶೇರು, ನೂರು ರೂಪಾಯಿ ಶೇರು. ಈ ಹಿಂದೆ ಇವತ್ತು ನಾವು ಈ ಭೂ- ಈ ಭೂಮಿ ಎಲ್ಲ ಇದು ಇಲ್ಲಿ ಭೂಮಿ ನಾವು ಅಕ್ವಿಷನ್ ಮಾಡಿದಾಗ ಬರೀ ಎರಡು ಲಕ್ಷ ಇತ್ತು. ಈಗ ಪಕ್ಕದಲ್ಲಿ ಕೇಳಿದ್ರೆ ಎರಡು ಕೋಟಿ ಕೇಳ್ತಾರೆ. ಇದನ್ನ ನೀವು ಅಷ್ಟು ಕೋಟಿ ರೂಪಾಯಿ ಲಪ್ಟಾಂಶ ಬಿಟ್ಟಿದ್ದೀರಿ ಅಂತೇಳಿ ಇವತ್ತು ಪಿ ಎಂ ಎಲ್ ಎ ಕೇಸನ್ನ ಹಾಕಿದ್ರು. ನನಗೂ ಕೂಡ ಮೊನ್ನೆ ನೋಟಿಸ್ ಬಂದಿತ್ತು. ನಾನು ನನ್ನ ತಮ್ಮ ಇಬ್ಬರು ಕೂಡ ಇದಕ್ಕೆ ಹೋಗ್ಬೇಕಾಗಿತ್ತು. ನಾನೊಂದು ಪ್ರಶ್ನೆ ಕೇಳಿ ವಾಪಸ್ ಅವ್ರಿಗೆ ಪತ್ರ ಬರೆದೆ. ಮೊನ್ನೆ ಹೋಗಿ ಡೆಲ್ಲಿಗೆ ಹೋಗಿದ್ದೆ, ನನ್ಗೆ ಅಸೆಂಬ್ಲಿ ಸೆಷನ್ ನಡೀತಾ ಇದೆ, ನೀವು ಇದನ್ನ ಕೇಸ್ ಹಾಕಿದಿರಿ, ಎಫ್ ಐ ಆರ್ ಹಾಕಿದಿರಿ, ನೀವು ಎಫ್ ಐ ಆರ್ ಹಾಕಿರ್ಬೇಕಾದ್ರೆ ನನಗೆ ಇದನ್ನ ಇದು ನೋಟಿಸ್ ಕೊಟ್ಟಿದ್ರಿ, ಎಫ್ ಐ ಆರ್ ಕಾಪಿ ಕೊಡಿ ಅಂತ ಕೇಳಿದ್ದೆ. ಎಫ್ ಐ ಆರ್ ಕಾಪಿ ಕೊಡಿ ಅಂತ ಕೇಳ್ಬಿಟ್ಟು ನಾನು ಬಂದಿದ್ದೆ. ಕೆಲವರೆಲ್ಲ ಆಶ್ಚರ್ಯ ಪಡ್ತಾರೆ, ಏನೇ ನಿನ್ಗೆ ನೋಟಿಸ್ ಕೊಟ್ಟಿದ್ರೆ ಪ್ರೆಸ್ ಅವ್ರು ಕೇಳೋದು, ನೀನ್ ಎಫ್ ಐ ಆರ್ ಕಾಪಿ ಕೇಳಿದ್ರೆ ಇಲ್ಲ, ಮತ್ತೆ ಇನ್ ಯಾವ ದಾಖಲೆ ನಾನು ಅವ್ರಿಗೆ ಉತ್ತರ ಕೊಡ್ಲಿ, ಯಾಕೆ ಹಾಕಿದ್ದಾರೆ?
ಡಿ ಕೆ ಶಿವಕುಮಾರ್ ಅವರು ಈ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಆ? ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರೇ, ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು ವಿಧಾನಸಭೆಯ ವಿಧಾನ ಪರಿಷತ್ತಿನ ಎಲ್ಲ ಮಾನ್ಯ ಸದಸ್ಯರುಗಳೇ, ಇತರ ಎಲ್ಲ ಪಕ್ಷದ ಮುಖಂಡರು, ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಯಾವಾಗ ಪ್ರಾರಂಭ ಆಯಿತು, ಅದರ ಉದ್ದೇಶ ಏನು, ಅದು ನಡೆದು ಬಂದಂಥ ದಾರಿ, ಇದರ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡಿದ್ದಾರೆ. ನನಗೆ ಇವತ್ತು ಹುಷಾರಿಲ್ಲ, ಹಾಗಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ನಮ್ಮ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಎಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಉದ್ದೇಶ ಬಿಜೆಪಿಯವರ ದ್ವೇಷದ ರಾಜಕಾರಣ. ಅವರು ಬಿಜೆಪಿ ಎಲ್ಲೆಲ್ಲಿ ಅಧಿಕಾರ ಇದೆ, ಕೇಂದ್ರದಲ್ಲಿರಲಿ ರಾಜ್ಯಗಳಲ್ಲಿರಲಿ, ಎಲ್ಲ ಕಡೆ ಕಾಂಗ್ರೆಸ್ನವರನ್ನ ಟಾರ್ಗೆಟ್ ಮಾಡಿ ಅವರನ್ನ ಕೋರ್ಟ್ನಲ್ಲಿ ಅಲಿತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅವರನ್ನ ಅಪರಾಧಿಗಳನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಇದು ಅಸತ್ಯವಾದಂಥ ವಿಚಾರವನ್ನ ಎತ್ಕೊಂಡು ಇವರು ಈ ರೀತಿಯಾಗಿ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಲಿಕ್ಕೋಸ್ಕರ ಇವತ್ತು ದೇಶದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಆಮೇಲೆ ಹಣದುಬ್ಬರ ತಾಂಡಾಡ್ತಾ ಇದೆ, ನಿರುದ್ಯೋಗ ತಾಂಡಾಡ್ತಾ ಇದೆ, ತೆರಿಗೆ ಯದ್ವಾ ತದ್ವಾ ಹಾಕಿ ಅದರಿಂದ ರಾಷ್ಟ್ರವನ್ನ ಇವತ್ತು ಬಹಳ ಸಾಲಗಾರ ರಾಷ್ಟ್ರವನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿರುವಾಗ ಈ ದೇಶದ ಸಾಲ ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ, ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ. ಇವತ್ತು ಸಾಲ ಇರ್ತಕ್ಕಂಥದ್ದು ಸುಮಾರು ಎರಡ್ನೂರು ಲಕ್ಷಗಳು.